ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ SSLC ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಪ್ರೇರಣಾ ಕಾರ್ಯಾಗಾರ ಯಶಸ್ವಿಯಾಗಿ ಜರುಗಿತು. ಜನವರಿ 3 ಮಧ್ಯಾಹ್ನ 12 ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಾಯಲ್ ಪ್ಯಾಲೇಸ್ ಶಾಲೆಯ ಸಭಾಭವನದಲ್ಲಿ ಜಿಲ್ಲಾ ಪಂಚಾಯಿತಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸೇರಿದಂತೆ ರಾಯಲ್ ಪ್ಯಾಲೇಸ್ ಶಾಲೆ ಹಾಗೂ ದ್ವಿತೀಯ PUC college ಇವರ ಸಹಯೋಗದಲ್ಲಿ ಜಮಖಂಡಿ ಹಾಗೂ ರಬಕವಿ ಬನಹಟ್ಟಿ ತಾಲೂಕಿನ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರೌಢಶಾಲೆಗಳ 10ನೇ ತರಗತಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ತಾಲೂಕಾಧಿಕಾರಿಗಳಿಂದ ಪ್ರೇರಣಾ ಕಾರ್ಯಾಗಾರ ಜರುಗಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅಧ್ಯಕ್ಷತೆ ವಹಿಸಿದ PUC ಕಾಲೇಜಿನ ಪ್ರಾಚಾರ್ಯ SM Rolli, ಮುಖ್ಯ ಅತಿಥಿಯಾಗಿದ್ದ ಉಪವಿಭಾಗಾಧಿಕಾರಿ ಶ್ವೇತಾ ಬೇಡಿಕರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್, ರಾಯಲ್ ಪ್ಯಾಲೇಸ್ ಶಾಲೆಯ ಪ್ರಾಚಾರ್ಯರಾದಂತಹ ರೀತಾ ಜೈನರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು, SSLC ವಿದ್ಯಾರ್ಥಿಗಳು ಅಂಕವನ್ನು ಪಡೆಯುವುದರ ಜೊತೆಗೆ ತಮ್ಮ ಜೀವನದ ಮುಂದಿನ ಗುರಿ ಹಾಗೂ ಸಾಧಿಸುವ ಛಲ, ತಾಳ್ಮೆ, ಪ್ರಯತ್ನ ಇವುಗಳನ್ನು ನಿಮ್ಮ ಮನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನೀವು ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಅಂತ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್ ಸೇರಿದಂತೆ ಅನೇಕ ಗಣ್ಯರು ಮಾತನಾಡಿದರು. ಸ್ವಾಗತವನ್ನು SG Vijayapura ಮಾಡಿದರೆ, ನಿರೂಪಣೆಯನ್ನು ರುದ್ರೇಶ್ ಅಗಡಿಯವರು ಮಾಡಿದರು. ಕಾರ್ಯಕ್ರಮದ ವಂದನಾರ್ಪಣೆ ವೀಣಾ ಕಟಗಿ ಮಾಡಿದರೆ. ಇನ್ನು ಕಾರ್ಯಕ್ರಮದಲ್ಲಿ ಜಮಖಂಡಿ ಉಪವಿಭಾಗದ ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಾಲಾ ಶಿಕ್ಷಕರು, ಪೋಷಕರು ಉಪಸ್ಥಿತರಿದ್ದರು.
ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾಮಾತೆ ಮೋದಿತೆ, ವಿದ್ಯಾಮಾತೆ ಮೋದಿತೆ, ದೇವಿ ಪುರೆ ಶಾರದೆ ವರದೆ, ದೇವಿ ಪುರೆ ಶಾರದೆ ವರದೆ. ಬ್ರಹ್ಮದ ರಾಣಿ ಲೋಕದ ವಾಣಿ, ಬ್ರಹ್ಮದ ರಾಣಿ ಲೋಕದ ವಾಣಿ, ವೀಣಾಪಾಣಿ ಬ್ರಹ್ಮಾಣಿ, ವೀಣಾಪಾಣಿ ಬ್ರಹ್ಮಾಣಿ, ದೇವಿ ಸರಸ್ವತಿ ವಿದ್ಯೆಯ ಸುಮತಿ, ದೇವಿ ಸರಸ್ವತಿ ವಿದ್ಯೆಯ ಸುಮತಿ, ಮಂಗಳಮೂರ್ತಿ ಕೀರ್ತಿ, ದೇವಿ.
ಪುರಿ ಶಾರದೆ ವರದೆ ದೇವಿ ಪುರಿ ಶಾರದೆ ವರದೆ.
ಅದಕ್ಕೆ ದಯವಿಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳ್ತೀನಿ, ನೀವು ಇದೇ ಫೀಲ್ಡ್ ಚೂಸ್ ಮಾಡೋಂತ ನನಗೆ. Today entire world is open for you. ನೀವು ಯಾವ ಸ್ಟ್ರೀಮಿಗೆ ಹೋಗ್ತೀರಂತೀರಿ ಹೋಗಿ, but every sector has got its own challenges. ಯಾವುದೂ ನಿಮಗೆ ಸುಲಭವಾಗಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲನೂ ಕೂಡ ನಿಮಗೆ ಎಲ್ಲ ಫೀಲ್ಡಲ್ಲಿ ಕಾಂಪಿಟೇಷನ್ ಬಹಳಷ್ಟೇ. ಯಾಕಂತಂದ್ರೆ you are not competing with only Karnataka students, you are not competing with only Indian students, you are competing with the world. ಇದು ನಿಮ್ಮ ತಲೆಯೊಳಗೆ. ಇವತ್ತು ಇಡೀ ಜಗತ್ತ ಜೊತೆ ನೀವು ಹೋರಾಟ ಮಾಡಬೇಕಾಗಿದೆ, ತಿಳಿತಲ್ಲ? ಸೊ ಜಗತ್ತ ಜೊತೆ ನೀವು ಹೋರಾಟ ಮಾಡ್ಬೇಕಂದ್ರೆ ನೀವು ಕಷ್ಟಪಡದೆ ನಿಮ್ಗೆ ಅದು ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. Please keep this in mind. ಅದಕ್ಕೆ ನೀವು ಕಷ್ಟಪಡಬೇಕು, ಬರೀ ಓದೋದಷ್ಟೇ ಅಲ್ಲ, ಅದರ್ ಕರಿಕ್ಯುಲರ್ ಆಕ್ಟಿವಿಟೀಸ್ನಾಗೂ ಇರಬೇಕು. ಬಹಳಷ್ಟು ಕಡೆ ನಾನು ನೋಡ್ತೀನಿ, 90-95% ಮಾಡಿದವರು ಜಾಬೇ ಸಿಗಂಗಿಲ್ಲ. ಗೊತ್ತದ ನಿಮ್ಗೆ? 95% ಮಾಡಿದವರು ಜಾಬ್ ಸಿಕ್ಕಿಲ್ಲ, 61% ಮಾಡಿದವರು ಜಾಬ್ ಸಿಗ್ತಾವ. ಯಾಕೆ ಗೊತ್ತೈತ್ರಿ? ಜಾಬ್ ತಗೊಳಕ್ ಏನ್ ಕ್ರೈಟೀರಿಯಾ? 60% ಕಟ್ ಆಫ್. ಯಾರು 60% ಮ್ಯಾಲ ಅದಿರಿ, they are eligible for interview and written exam. ನೀವು 99 ತೊಗೊಂಡವರು ಎಲಿಜಿಬಲ್, 61 ತೊಗೊಂಡವರು ಎಲಿಜಿಬಲ್. ನೀವೇನೋ ಮಾರ್ಕ್ಸ್ ತೊಗೊಂಡ್ಬಿಡ್ತೀರಿ ಇಂಟರ್ವ್ಯೂನಾಗ, 99 ತೊಗೊಂಡವ್ ಫೇಲ್ ಆಗ್ತಾನ, 61 ತೊಗೊಂಡವ್ ಆಯ್ಕೆ ಆಗ್ತಾನ. ಯಾಕೆ ಗೊತ್ತದ ರೀ? ಗೊತ್ತದ? Because of his lack of good communication skill. ಅವನ ತಲೆಯೊಳಗೆ ಐತಿ, ನಾಲೆಜ್ ಐತಿ, but he is unable to communicate. ಅವ್ನು ಹೇಳಕ್ ಬರ್ತಾ ಇಲ್ಲ because of his confidence. ಈಗ ನೀವೆಲ್ಲ ಕೆಲವೊಂದು ಜನ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ದೀರಿ, ಕನ್ನಡ ಮೀಡಿಯಂದಲ್ಲಿ ಓದ್ತಾ ಇದ್ದೀರಿ. ಇಂಟರ್ವ್ಯೂ ಇಂಗ್ಲಿಷ್ ಮೀಡಿಯಂ ಅಲ್ಲ, ಅದು ಇಂಗ್ಲಿಷ್ ಮೇಲೆ ಆದ್ರೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗ್ತದೆ. ನೀವು ಅನ್ಸ್ತೀರಿ, ಆ ಆಂಗ್ಸೈಟಿ ಕ್ರಿಯೇಟ್ ಆಗ್ತದೆ. ನಿಮ್ಗೆಲ್ಲ ಗೊತ್ತಿದ್ದಿದ್ದು ಸುದ್ದಿ ಎಲ್ಲ ಮರ್ತು ಹೋಗ್ಬಿಡುತ್ತೆ. Then what is the use? ಏನು ಉಪಯೋಗ ಅದ? So you should have good communication skill, good leadership skill. ನಿಮ್ಮಲ್ಲಿ ಲೀಡರ್ಶಿಪ್ ಸ್ಕಿಲ್ ನೋಡ್ತಾರೆ. ನೀ ನಾಳೆ ನಮ್ಮ ಸಂಸ್ಥಾಕ್ಕೆ ಬಂದ್ರೆ you should be able to take your own decision. ಪ್ರತಿಯೊಂದು ಸರ್, ನಾ ಇದನ್ನೇನ್ ಮಾಡ್ಲಿ, ಇದನ್ನೇನ್ ಮಾಡ್ಲಿ ಅಂತ ಕೇಳೋದು ನಿಮ್ಮ ಮನೆ ನಡಿ ಅಂತ ಹೇಳ್ತಾರೆ. ಏನ್ ಮಾಡಿದ್ರೆ ಸರಿ ಆಗ್ತೈತಿ, ಏನ್ ಮಾಡಿದ್ರೆ ತಪ್ಪಾಗ್ತೈತಿ ಅನ್ನುವಂಥ ಜಜ್ಮೆಂಟ್ ಮಾಡುವಂತ ಸ್ಕಿಲ್ ನಿಮ್ಮಲ್ಲಿ ಇರ್ಬೇಕು. ಅಂದಾಗ ನೀನು ಏನಾದ್ರು ನಮ್ಮ ಆರ್ಗನೈಸೇಷನ್ ವ್ಯಾಲ್ಯೂ ಅಡಿಷನ್ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ, ಅದನ್ನ ನೋಡ್ತಾರ ಅವ್ರು.
ಅರ್ಥ ಆಯ್ತಲ್ಲ? And these qualities are not taught by any of the schools or colleges. ಈ ಕ್ವಾಲಿಟೀಸ್ ನನ್ನ ಯಾವ ಸ್ಕೂಲ್ ಕಾಲೇಜ್ನವರು ಕಲಿಸ್ಕೊಡಂಗಿಲ್ಲ. It has to be developed on your own. ಇದನ್ನೆಲ್ಲ ನೀವು ಸ್ವತಃ ಬೆಳೆಸ್ಕೊಳ್ಬೇಕು.
ಅಂತಕ್ಕಂಥ ಅವರಿಗೆ ಅದನ್ನು ಕೂಡ ಇರ್ತದೆ, ಸ್ವಲ್ಪ ಗೊಂದಲ ಇರ್ತದೆ. ಜೊತೆಗೆ ಈಗಾಗಲೇ ಪರೀಕ್ಷೆಗೆ ಹೋಗಿ ಬಂದಿರ್ತಾರೆ. ಅಂತ ವಿಚಾರಗಳನ್ನು ಕೂಡ ಅವ್ರ ಮಕ್ಕಳಿಗೆ ಪರಿಚಯ ಆಗ್ತಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ನಿಮಗೆಲ್ಲ ನಾವು ಆ ತರಬೇತಿಯನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಇಲ್ಲೇ ನಾವು ಎಕ್ಸ್ಪರ್ಟ್ ಇರ್ತಕ್ಕಂಥ ಗಣಿತ ಶಿಕ್ಷಕರು, ವಿಜ್ಞಾನ ಶಿಕ್ಷಕರು ಮತ್ತು ಇಂಗ್ಲಿಷ್ ಶಿಕ್ಷಕರನ್ನು ಕೂಡ ಕರೆದಿದ್ವಿ. ಎಕ್ಸ್ಪರ್ಟ್ ಇರ್ತಕ್ಕಂಥ ಅವರು ಕೂಡ ನಿಮಗೆ ಕ್ಲಾಸ್ಗಳನ್ನ ಮಾಡಿ ಯಾವ ರೀತಿ ನೀವು ಹೆಚ್ಚಿನ ಅಂಕಗಳನ್ನು ಸ್ವಲ್ಪ ಸ್ವಲ್ಪದ್ರಲ್ಲೇನೆ ಒಂದೊಂದು ಹೋಗ್ತದೆ. ನಾವು ರ್ಯಾಂಕ್ ಇರ್ತಕ್ಕಂಥ ಹುಡುಗರದ್ದು ಆನ್ಸರ್ ಪೇಪರ್ ಅನ್ನು ತರಿಸಿದ್ವಿ SLC ಬೋರ್ಡ್ನಿಂದ. ತರಿಸಿ ನೋಡಿದಾಗ ಹೇಗಿದೆ ಅಂದ್ರೆ ಜಸ್ಟ್ ಅವ್ರದ್ದು ಪಂಕ್ಚುಯೇಷನ್ ಮಾರ್ಕ್ಸ್ ನಲ್ಲಿ ಮಾರ್ಕ್ಸ್ಗಳು ಹೋಗಿದಾವೆ. Full point, commas, inverted commas, double inverted commas ಮತ್ತು ಪಾಸ್ಗಳು, ಅದರಲ್ಲೇ ಮಾರ್ಕ್ಸ್ಗಳು ಹೋಗಿದಾವೆ. ಅದು ಆಗ್ಬಾರ್ದು ಅಂತಕ್ಕಂಥ ದೃಷ್ಟಿಕೋನದಿಂದ ನಿಮ್ಮದು ಮಾಡ್ತಿದೆ. ಇದರ ಜೊತೆಗೆ ಕಳೆದ SLC result ಅನ್ನು ನಾವು ಸ್ವಲ್ಪ ನೋಡಿದಾಗ ನಾವು ಇಡೀ ಜಮಖಂಡಿ ತಾಲೂಕಾ, ಬಾಗಲಕೋಟೆ ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ಫಸ್ಟ್ ಬಂದಿದ್ದೇವೆ. ಯಾವಾಗ ನಮ್ದು ಶಿಕ್ಷಣ ಇಲಾಖೆ ಪ್ರಾರಂಭ ಆದಾಗಲಿಂದ ಫಸ್ಟ್ ಇರಲಿಲ್ಲ. ಲಾಸ್ಟ್ ಇಯರ್ SLC ಇರಲಿ ಫಸ್ಟ್ ಬಂದು 83.37 ರಿಸಲ್ಟ್ ಅನ್ನ ದಾಖಲೆ ಮಾಡಿರ್ತಕ್ಕಂಥದ್ದು. ಬೇರೆ ಕಡೆ ಎಲ್ಲ ಸ್ವಲ್ಪ ನೋಟಿಸ್ ಗಿಟಿಸ್ ಎಲ್ಲ ಟೀಚರ್ಸ್ ಇಶ್ಯೂ ಆಗಿದಾವೆ, ಕೆಲವು ಇಂಕ್ರಿಮೆಂಟ್ ಎಲ್ಲ ಇದಾಗಿದಾವೆ. ಬಟ್ ನಮ್ಮಲ್ಲಿ ಯಾವುದೇ ರೀತಿ ಆ ರೀತಿ ಆಗದ ಹಾಗೆ ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರಿ. ಈ ವರ್ಷನೂ ಕೂಡ ಅದು ಕ್ಯಾರಿ ಫಾರ್ವರ್ಡ್ ಆಗಬೇಕು, ಸಸ್ಟೈನಬಿಲಿಟಿ ಆಗಿರ್ಬೇಕಂತಕ್ಕಂಥ ದೃಷ್ಟಿಕೋನದಿಂದ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಜೊತೆಗೆ.